ಅಂತ ಅಟ್ಯಾಕ್ ಬಗ್ಗೆ ನಡೆದಿತ್ತಂತೆ ಡೀಪ್ ಡಿಸ್ಕಷನ್. ಸತತ 5 ಗಂಟೆಗಳ ಕಾಲ ಸೇನಾಧಿಕಾರಿಗಳ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್. ಯಾವ ಪ್ರದೇಶಗಳ ಮೇಲೆ ದಾಳಿ ಮಾಡಬೇಕು, ಹೇಗಿರಬೇಕು ನಮ್ಮ ಅಟ್ಯಾಕ್, ಯಾವುದು ನಮ್ಮ ಟಾರ್ಗೆಟ್ ಆಗಿರಬೇಕು, ಎಲ್ಲಿ ಉಗ್ರರು ನೆಲೆಸಿದ್ದಾರೆ, ಹೇಗೆ ದಾಳಿ ಮಾಡ್ಕೊಳ್ಬೇಕು, ಹೇಗೆ ಅವ್ರು ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಇರಬೇಕು, ಇದ್ರ ಬಗ್ಗೆ ಸತತವಾಗಿ ಮೇಲಿಂದ ಮೇಲೆ ಸಭೆಗಳಾಗಿತ್ತು ಅನ್ನುವಂತಹ ವಿಚಾರ. ಬಹಳ ಗೌಪ್ಯತೆಯನ್ನ ಕಾಪಾಡಿಕೊಳ್ಳಲಾಗಿತ್ತು. ಕಾರಣ, ಭಾರತದ ನೆಲದಲ್ಲಿ ಹುಟ್ಟಿರುವ ಸಾಮಾನ್ಯ ವ್ಯಕ್ತಿಯೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಪಾಕಿಸ್ತಾನ ಬಿಟ್ಟಾಕಿ 3 ದಿನಗಳ ಕಾಲ ವಾರ್ ಮಾಕ್ ಡ್ರಿಲ್ ನಡೆಯತ್ತಂತೆ. ಆ ಪ್ರಕ್ರಿಯೆ ಹೇಗ್ ಸಾಗುತ್ತೆ, ಅಲ್ಲಿ ನಾಗರಿಕರ ಪಾತ್ರ ಏನು, ಹೇಗೆ ರಿಹರ್ಸಲ್ ನಡೆಯುತ್ತೆ, ನಮ್ಮ ಪಾತ್ರ ಏನು, ಇಂಥದ್ದೇ ಚರ್ಚೆ ಆಗ್ತಾ ಇತ್ತು. ಬಿಟ್ರೆ ನಿನ್ನೆ ರಾತ್ರಿ 12 ಗಂಟೆಯ ತನಕ ಇವನ್ ಪಾಕಿಸ್ತಾನ ಕೂಡ ಹೇಗಿರುತ್ತೆ ಅವರ ಮಾಕ್ ಡ್ರಿಲ್, ಹಾಗಾದ್ರೆ ಯುದ್ಧ ಮಾಡ್ಬಿಡುತ್ತಾ, ಪ್ರತೀಕಾರ ತೀರಿಸ್ಕೊಳ್ಳುತ್ತಾ, ಇದನ್ನ ನಿರೀಕ್ಷೆ ಮಾಡ್ತಾ ಇರುವಂತ ಹೊತ್ತಲ್ಲೇ ಭಾರತ ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಪಾಕಿಸ್ತಾನ ಅಂಥದ್ದೊಂದು ತಕ್ಕ ಉತ್ತರ ಕೊಟ್ಟಾಗಿದೆ. ರಾತ್ರಿ 12 ಗಂಟೆಗೆ ಮಿಡ್ ನೈಟ್ ಆಪರೇಷನ್. ಮತ್ತೊಮ್ಮೆ ಎದೆ ತಟ್ಟಿ ಹೆಣ್ಣು ಮಕ್ಕಳು, ಈ ಭಾರತದ ನೆಲದಲ್ಲಿ ಹುಟ್ಟಿರುವ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಹೇಳ್ಬೇಕಾಗಿರುವಂತಹ ವಿಚಾರ ಅಂದ್ರೆ ಅದು Operation Sindoor. ಹೆಣ್ಣು ಮಕ್ಕಳ ಸಿಂಧೂರ ಕಿತ್ಕೊಂಡಿರುವಂತಹ ಪಾಪಿ ಉಗ್ರರು, ಅವರಿಗೆ ತಕ್ಕ ಉತ್ತರ ಕೊಡಬೇಕು ಅಂದ್ರೆ ಅದಕ್ಕೆ ಇಂಥದ್ದೊಂದು ಹೆಸರಿಟ್ಟಿದ್ದಾರಲ್ಲ Operation Sindoor ಅಂತ, ಅದನ್ನ ಬಹಳ ಹೆಮ್ಮೆಯಿಂದ ಮತ್ತೊಮ್ಮೆ ನಾವು ಹೇಳಲೇಬೇಕು. ಮತ್ತೊಂದು ವಿಚಾರ ನಾವು ನೆನ್ಪು ಮಾಡ್ಕೊಳ್ಬೇಕು. ಈ ಹಿಂದೆ ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಆದಾಗೆಲ್ಲ ಕಂಪ್ಲೀಟ್ ಆಗಿ 12 ಅಥವಾ 15 ದಿನದೊಳಗೆ ಅಟ್ಯಾಕ್ಗಳಾಗಿತ್ತು ಭಾರತದಿಂದ ಅಂತ. ಅದು ಪಾಕಿಸ್ತಾನ ಕೂಡ ನಿರೀಕ್ಷೆ ಮಾಡ್ತಾ ಇತ್ತು. ಪಹಲ್ಗಾಮ್ ದಾಳಿ ಆದಾಗ ಇಲ್ಲ ಭಾರತ 10-15 ದಿನದಲ್ಲಿ ಏನೋ ಒಂದು ಮಾಡುತ್ತೆ ಅಂತ. ಈ ಹಿಂದೆ ದಾಳಿ ಆದಂತ ಸಂದರ್ಭದಲ್ಲಿ ಅದೇ ರೀತಿ ದಾಳಿಗಳಾಗಿತ್ತು ಅಂತ. ಎಕ್ಸಾಕ್ಟ್ಲಿ 15 ದಿನ ಆಯ್ತು ಪಹಲ್ಗಾಮ್ ದಾಳಿಯಾಗಿ, 15 ದಿನದಲ್ಲೇ ಭಾರತ ತಕ್ಕ ಉತ್ತರ ಕೊಟ್ಟಿದೆ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ ಈ ಹೊತ್ತಲ್ಲಿ.
ಯಾವುದೇ ಶತ್ರು ರಾಷ್ಟ್ರ ಆಗ್ಲಿ ಶ್ರುತಿ, ಸುಮ್ಮನೆ ಕೂತ್ಕೊಳ್ಳೋದಿಲ್ಲ.
ಹೌದು.
ಅದು ಗೊತ್ತಿರುತ್ತೆ ಯಾವ ರೀತಿ ದಾಳಿಯ ಮಾಡಬಹುದು, ಸಂಭಾವ್ಯ ದಾಳಿ ಹೇಗಿರುತ್ತೆ ಅಂತ.
ಹ್ಮ್
ಆದ್ರೆ ಏನೂ ಮಾಡಲ್ಲ ಭಾರತ ಸರ್ಕಾರ ಅನ್ನುವಂತಹ ನಿರ್ಲಕ್ಷ್ಯತನ ಪಾಕಿಸ್ತಾನಕ್ಕೆ ಇರ್ಲಿಲ್ಲ.
ಹ್ಮ್
ಪ್ರತಿ ಕ್ಷಣ ಪ್ರತಿ ಕ್ಷಣ ಭಯದಲ್ಲೇ ಜೀವನ ಮಾಡ್ತಾ ಇತ್ತು ಪಾಕಿಸ್ತಾನ.
ಹ್ಮ್
ಒಂದು ಸಣ್ಣ ಸದ್ದು ಬಂದ್ರೂ ಕೂಡ ಭಾರತ ಬಾಂಬ್ ಹಾಕ್ಬಿಡ್ತು ಅನ್ನುವಂತಹ
ನಡುಕ, ಭಯ.
ಒಂದು ರೀತಿಯಾದಂತಹ ನಡುಕದಲ್ಲಿ ಅಲ್ಲಿನ ಪ್ರಜೆಗಳು ಜೀವನ ಮಾಡ್ತಾ ಇದ್ರು. ಈ ರೀತಿಯಾದಂತಹ ದಾಳಿಯನ್ನ ಪಾಕಿಸ್ತಾನ ಸೇನೆ ಎದುರು ನೋಡ್ತಾ ಇತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಪಾಕಿಸ್ತಾನದ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿತ್ತು ಭಾರತ ಏನೋ ಒಂದು ಮಾಡುತ್ತೆ ಅಂತ. ಇವತ್ತು ಮಾಡಿದೆ. ಎಸ್ಪೆಷಲಿ Operation Sindoor ನೋಡಿ, ಅವತ್ತು ಪೆಹಲ್ಗಾಮ್ನಲ್ಲಿ ನೀನು ಹಿಂದೂನಾ ನೀನು ಮುಸಲ್ಮಾನನಾ ಅಂತ ಕೇಳಿ ಗುಂಡು ಹೊಡೆದ್ರು.
ಹ್ಮ್.
ಕೆಲವ್ರಿಗೆ ಕೇಳಲೇ ಇಲ್ಲ, ಯಾಕೆಂದ್ರೆ ಅವರ ಹೆಂಡತಿಯರು ಸಿಂಧೂರ ಹಾಕೊಂಡಿದ್ರು, ಅವ್ರು ಬಿಂದಿ ಇಟ್ಕೊಂಡಿದ್ರು. ಬಹಳಷ್ಟು ಜನ ಪಹಲ್ಗಾಮ್ ದಾಳಿಯಲ್ಲಿ ಗಂಡನನ್ನ ಕಳೆದುಕೊಂಡಂತಹ ಹೆಣ್ಣು ಮಕ್ಕಳನ್ನ ಮಾತಾಡಿಸಿದಂತ ಸಂದರ್ಭದಲ್ಲಿ ಬೇರೆಯವ್ರು ಕೇಳಿದ್ರು ನೀನು ಹಿಂದೂ ಮುಸ್ಲಿಮ ಅಂತ, ಆದ್ರೆ ನಮ್ ಕೇಳಲೇ ಇಲ್ಲ. Because ನಾವು ಕೈಗಳಿಗೆ ಕಟ್ಟಿಕೊಂಡಂತಹ ದಾರ ಹಣೆಗೆ ಇಟ್ಟುಕೊಂಡಂತಹ ಸಿಂಧೂರ.